ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. S, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಂದು ಇವತ್ತು ಅಮಾವಾಸ್ಯೆ ಪೂಜೆ ಇರೋದ್ರಿಂದ ನಾನಿವತ್ತು ತೊಳೆದು ಪೂಜೆ ಮಾಡಬೇಕಿತ್ತು. ಹೆಂಗೆ ಮಾಡಿದ್ದೀನಿ ಅಂತಂದೇಳಿ ನಾನು ಆಲ್ರೆಡಿ ವಿಡಿಯೋನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಇಷ್ಟೊತ್ತೆಲ್ಲ ಆಗಿದೆ.
ಫ್ರೆಂಡ್ಸ್, ನಾನಿವತ್ತು ಕಳ್ಸದ ನೀರನ್ನ ಚೇಂಜ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಎಲ್ಲ ಒಂದು 20-25 ಡೇಸ್ ಏನೋ ಆಗಿತ್ತು ನಾನು ಚೇಂಜ್ ಮಾಡಿದ್ದಿಲ್ಲ. Because of reason, ತುಂಬ ರೀಸನ್ ಇತ್ತು ನನಗೆ. ತುಂಬಾ ಏನು ಹೆವಿ ಬ್ಯಾಕ್ ಪೇಯ್ನ್ ಇತ್ತು ನನಗೆ. ಸೊ ಅದಕ್ಕೋಸ್ಕರ ನಾನು ಈ ಒಂದು ತೊಳೆದು ಪೂಜೆ ಮಾಡೋದು ನನಗೆ ಸಿಕ್ಕಾಪಟ್ಟೆ ಹೆವಿ ಬ್ಯಾಕ್ ಪೇಯ್ನ್ ಬರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಒಂದು ಟ್ಯಾಬ್ಲೆಟ್ ಅದೆಲ್ಲ ತೊಗೊಂಡು ಒಂದು ಸ್ವಲ್ಪ ದಿನ ರೆಸ್ಟ್ ಮಾಡಿ ಆಮೇಲೆ ನಾನು ಅಮಾವಾಸ್ಯೆ ಇದೆಯಲ್ಲ ಹೆಂಗೂ ಅಂತಂದು ಹೇಳಿ ನಾನು ಸ್ಟಾರ್ಟ್ ಮಾಡಿದೆ. ಬಟ್ ಫಸ್ಟಿಂದ ವಿಡಿಯೋನ ಶೂಟ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತ ಅಂದರೆ ನನ್ನ ಫೋನಲ್ಲಿ ಚಾರ್ಜೇ ಇದ್ದಿಲ್ಲ. ನನ್ನ ಫೋನ್ ಚಾರ್ಜರು ನನ್ನ ಮಕ್ಕಳು ಇಬ್ಬರು ಅದು ಯಾರು ಕಿತ್ತಿದ್ದಾರೇನೋ ಗೊತ್ತಿಲ್ಲ, ಚಾರ್ಜರಿನ ಪಿನ್ನೇ ಕಿತ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಅಪ್ಪನ ಮನೆಯಿಂದ ನಮ್ಮ ಪಪ್ಪಂದೇ ಇಸ್ಕೊಂಡು ಬರಬೇಕು ಚಾರ್ಜರ್. ಹೋಗಿ ಆರ್ಡರ್ ಮಾಡೋಣ ಅಂದ್ಕೊತೀನಿ, ನನಗೆ ನೆನಪೇ ಆಗೋದಿಲ್ಲ. ಅವ್ರದ್ದು ಚಾರ್ಜರ್ ಇಟ್ಕೊಂಡಿರ್ತೀನಿ, ಅವ್ರು ಬೆಳಗ್ಗೆ ನೈಟೆಲ್ಲ ಇಟ್ಕೊಂಡಿರ್ತಾರೆ, ಬೆಳಗ್ಗೆ ಹಂಗೆ ಹೋಗಿ ಇಸ್ಕೊಂಡು ಬರ್ತಾರೆ, ನನ್ನ ಹಸ್ಬೆಂಡ್ ತೊಗೊಂಡು ಬರ್ತಾರೆ. ಸೊ ಹೊಸ ಚಾರ್ಜರ್ ತೊಗೋಬೇಕಂತಲೇ ನನ್ಗೆ ನೆನಪಾಗ್ತಿಲ್ಲ. ಅದು ಚಾರ್ಜರ್ ಯಾವಾಗ ಖಾಲಿ ಆಗುತ್ತೆ ಅಂದರೆ ನೈಟ್ ಖಾಲಿ ಆಗುತ್ತೆ. ಸೊ ಅವಾಗ ನಂಗೆ ನೆನಪಾಗುತ್ತೆ, ಓ ಚಾರ್ಜ್ ಇಲ್ಲ, ನಾನು ಹೊಸ ಚಾರ್ಜರ್ ತೊಗೋಬೇಕು, ನಾನು ಆರ್ಡರ್ ಮಾಡಬೇಕಿತ್ತು. ಈಗ ಹೊರಗಡೆ ಹೋಗೋಕ್ಕೆ ಅಂತೂ ಆಗಲ್ಲ ನನಗೆ. ಸೊ ಇವರಾದರೂ ತೊಗೊಂಬರ್ತಾರೆ ಅಂದರೆ ಇವ್ರಿಗೂ ನೆನಪಾಗಲ್ಲ. ಆ್ಯಂಡ್ ಇವ್ರಿಗೂ ಬೇರೆ ಬಿಸಿ ಅದು ಇದು ಅಂತಂದೇಳಿ ಬೇರೆ ಬೇರೆ ಊರ ಕಡೆ ಎಲ್ಲ ಹೋಗ್ತಿರ್ತಾರಲ್ಲ, ಸೊ ಅದಕ್ಕೆ ಅವ್ರಿಗೂ ಆಗಲ್ಲ. ನಾನೇ ಆರ್ಡರ್ ಮಾಡೋಣ ಅಂತ ಅಂದ್ಕೊತೀನಿ, ಬಟ್ ಸಂಜೆ ಹಂಗೆ ನೆನಪಾಗುತ್ತೆ. ಬೆಳಗ್ಗೆಯಿಂದ ಎಲ್ಲ ಚಾರ್ಜರ್ ಇಟ್ಕೊಂಡಿರ್ತೀನಲ್ಲ ನಾವು ಓಪನ್ ಚಾರ್ಜರಿಂದ, ಆವಾಗ ನನಗೆ ನೆನಪೇ ಆಗೋದಿಲ್ಲ. ಆ್ಯಂಡ್ ಚಾರ್ಜರ್ ಇಲ್ಲದ ಕಾರಣಕ್ಕೆ ನಾನು ಫಸ್ಟಿಂದ ವಿಡಿಯೋನ ಶೂಟ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಎಲ್ಲನೂ ಕಳ್ಸದ ಕಾಯಿನೂ ಚೇಂಜ್ ಮಾಡಿಲ್ಲ, ಯಾಕೆಂದರೆ ಅದು ಫಲ ಬಂದಿರೋದ್ರಿಂದ ಅದು ಇನ್ನೂ ಚೆನ್ನಾಗಿ ಬೆಳೀಲಿ ಅಂತಂದು ಹೇಳಿ ನಾನು ಇನ್ನೂ ಕಾಯಿನ ಚೇಂಜ್ ಮಾಡೋದಿಲ್ಲ. ಆ್ಯಂಡ್ ನೀರು ಮಾತ್ರ ಚೇಂಜ್ ಮಾಡಿದ್ದೆ. ಆಲ್ರೆಡಿ ನೀರೆಲ್ಲ ಹೋಗ್ಬಿಟ್ಟಿತ್ತು, ಹೀರ್ಕೊಂಡ್ಬಿಟ್ಟಿತ್ತು ಅದು ಕಾಯಿ. ಸೊ ಯಪ್ಪ, ಇಷ್ಟು ದಿನ ಆಗಿದೆ ಅಂದರೆ ನಾನು ಆ್ಯಕ್ಚುಲಿ 15 ಡೇಸ್ಗೆ ಒನ್ಸ್ ಮಾಡಿದರೆ ಚೆನ್ನಾಗಿರುತ್ತೆ, ಆ ಥರ ಏನೂ ಆಗಲ್ಲ. ಬಟ್ ತುಂಬಾ ಗ್ಯಾಪ್ ಆಗಿಬಿಡ್ತಲ್ಲ, ಅದಕ್ಕೆ ಎಲ್ಲ ಡ್ರೈ ಆಗಿಬಿಟ್ಟಿತ್ತು. ನನಗೆ ಒಂಥರ ಬೇಜಾರಾಗ್ಬಿಡ್ತಿತ್ತು, ಇಷ್ಟು ದಿನ ಬಿಡಬಾರ್ದು ಅಂತಂದು ಹೇಳಿ ನಾನು ಮತ್ತೆ ಈಗ 15 ಡೇಸ್ಗೆ ಒಂದ್ಸರಿ ನಾನು ಮಾಡಲೇಬೇಕು ಅಟ್ ಎನಿ ಕಾಸ್ಟ್ ಅಂತ ಹೇಳಿ. ಅಟ್ಲೀಸ್ಟ್ ನಾನು ಫಸ್ಟ್ ಅಷ್ಟು ದಿನ ಆಗಿರೋದ್ರಿಂದ ನನಗೆ ಎಷ್ಟು ಹೆವಿ ಕೆಲಸ ಆಯಿತು ಅಂದರೆ, ದೇವ್ರ ಮನೆಯೆಲ್ಲ ಧೂಳು ಮತ್ತೆ ತಕ್ಕೊಂಡು, ಆಮೇಲೆ ಟೈಲ್ಸ್ ಎಲ್ಲ ಒರೆಸ್ಕೊಂಡು, ಬಾಗಿಲೆಲ್ಲ ಒರೆಸ್ಕೊಂಡು, ಅದೆಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ 2 ತಾಸು ಬೇಕೇ ಬೇಕಾಯಿತು ನನಗೆ. ಎಲ್ಲನೂ ನೀಟಾಗಿ, ಅದೇ ನಾನು ಹೇಳ್ತಿದ್ದೀನಲ್ಲ, ನನಗೆ ನೀಟಾಗಿರ್ಬೇಕು. ಹಂಗಾದರೆ ನಾನು ಟೈಮ್ ಮ್ಯಾನೇಜ್ಮೆಂಟ್ ಆಗಿರಬೇಕು ಆ್ಯಂಡ್ ನನಗೆ ಕಂಫರ್ಟ್ ಅಂತ ಅನಿಸ್ಬೇಕು. ನನಗೆ ಅವಸರದಿಂದ ಅರ್ಜೆಂಟಾಗಿ ಮಾಡೋದ್ರಿಂದ ನನಗೆ ನಿಜವಾಗ್ಲೂ ಒಂದು ಸ್ವಲ್ಪನೂ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ನನ್ನ ಹಸ್ಬೆಂಡು ಕೆಲಸದ ರಜೆ ಹಾಕಿರಬೇಕು ಆ್ಯಂಡ್ ನನಗೆ ಏನು ನನಗೆ ಫ್ರೀ ಇರಬೇಕು, ನಾನೇನು ಏನು ಅದು ಇದು ಅಂತಂದೇಳಿ ಕೆಲಸ ಇರಬಾರ್ದು ನನಗೂ, ಆ್ಯಂಡ್ ನನ್ನ ಮಕ್ಕಳು ಎಲ್ಲ ಹುಷಾರಾಗಿರಬೇಕು. ಆ ಥರ ನಾನು ಒಂಥರ ಕಂಫರ್ಟಾಗಿ ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ ಮಾತ್ರ ನಾನು ಈ ಥರ ತೊಳೆದು ಪೂಜೆ ಮಾಡೋ ಅಂಥ ದಿನಾನ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಆ್ಯಂಡ್ ಪ್ರತಿ ಶುಕ್ರವಾರ ಅಂತೂ ತೆಗಿಯಲ್ಲ ನಾನು, ಅದೇ 15 ಡೇಸ್ಗೆ ಒಂದು ಸರಿ ನಾನು ತೆಗಿತೀನಿ. ಸೊ ಇನ್ಮೇಲಿಂದ 15 ಡೇಸ್ಗೆ ಮಾಡೋಣ ಅಂತ ಅಂದ್ಕೊಂಡು ಈಗ ಬಾಗಿಲೆಲ್ಲ ಬೆಳಗ್ಗೆ ಬೇಗನೆ ಎದ್ದಿದ್ದೆ ನಾನು, ಒಂದು 6 ಓ ಕ್ಲಾಕಿಗೇನೋ ಎದ್ದಿದ್ದೆ. ಬ್ಯಾಕ್ ಪೇನ್ ಇರೋದ್ರಿಂದ ನನಗೆ ನಿಜವಾಗ್ಲೂ ಎದ್ದೇಳೋಕ್ಕೂ ಆಗೋದಿಲ್ಲ, ನನಗೆ ಅಷ್ಟು ಬ್ಯಾಕ್ ಪೇನ್ ಬರ್ತಿದೆ ನನಗೆ. ಒಂದು ಸ್ವಲ್ಪ ಪಾತ್ರೆ ತೊಳೆದ್ರೆ ಸಾಕು, ಅಷ್ಟು ಹಾಗೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬಂದಿರುತ್ತೆ ನನಗೆ. ಸೊ ಆದರೂ 6 ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ನನ್ನ ಹಸ್ಬೆಂಡವರು ನೆಲ ಎಲ್ಲ ಒರೆಸ್ಕೊಟ್ರು. ನಾನು ಕಸ ಅಷ್ಟೇ ಹೊಡೆದಿದ್ದು. ಆಮೇಲೆ ಹೊರ್ಗಡೆ ಎಲ್ಲ ಬಾಗಿಲು ತೊಳೆದು ರಂಗೋಲಿ ಎಲ್ಲ ಹಾಕಿ, ನನಗೆ ಆ್ಯಕ್ಚುಲಿ ರಂಗೋಲಿನ ಬಿಡೋದಕ್ಕೆ ಬರಲ್ಲ, ಡಿಸೈನ್ ಎಲ್ಲ ಬರುತ್ತೆ, ಬಟ್ ಆದರೆ ರಂಗೋಲಿನ ಬಿಡೋದಕ್ಕೆ ಬರಲ್ಲ, ತೆಳ್ಳಗೆ ಬಿಡೋಕ್ಕೆ ಬರಲ್ಲ, ತುಂಬ ದಪ್ಪ ಬಿಡ್ತೀನಿ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಯಿತು. ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದೆ, ಬೆನ್ನು ಸಿಕ್ಕಾಪಟ್ಟೆ ಪೇನ್ ಬರ್ತಾ ಇದೆ. ಅಷ್ಟು ಒಂದು 10 ಗಂಟೆಯಿಂದ, ಬೆಳಗ್ಗೆ 10 ಗಂಟೆಯಿಂದನೂ ಸ್ಟಾರ್ಟ್ ಮಾಡಿದ್ದು. ಇವಾಗ ಟೈಮ್ ಬಂದು 2:30 ಆಗಿದೆ, ಮಧ್ಯಾಹ್ನ 2:30 ಆಗಿದೆ. 6 ಇಷ್ಟು 10, 11, 12, 1, 2, 5 to 6 hours ನನಗೆ ಪೂಜೆ ಮಾಡೋಕ್ಕೆ ಟೈಮ್ ತೊಗೋತೀನಿ ನಾನು. ಅದರಲ್ಲೂ ಸಿಕ್ಕಾಪಟ್ಟೆ ಬ್ಯಾಕ್ ಪೈನು, ತಡ್ಕೊಳಕ್ಕಾಗ್ತಿಲ್ಲ, ಒಂಥರ ಉಸಿರು ಸಿಕ್ಕೊಳ್ಳೋ ಥರ ಆಗ್ತೈತೆ. ಸೊ ನಾನು ಅದಕ್ಕೆ ಜಾಸ್ತಿ ತೊಳೆದು ಪೂಜೆ ಮಾಡಬೇಕು ಅಂತ ಅಂದರೆ ನನಗೆ ಇಷ್ಟು ಟೈಮ್ ಬೇಕೇ ಬೇಕು. ಯಾಕಂದರೆ ನಾನು ಪ್ರತಿಯೊಂದು A to Z ನಾನು ನೀಟಾಗಿ ಮಾಡಬೇಕು, ಒಂದಿಷ್ಟು ಏರುಪೇರು ಏನೂ ಆಗಬಾರ್ದು, ನನಗೆ ಏನೂ ಮಿಸ್ಟೇಕ್ ಇರಬಾರ್ದು ಪೂಜೆ ಮಾಡಬೇಕು ಅಂತ ಅಂದರೆ. ಸೊ ನನಗೆಲ್ಲ ಸಫಿಷಿಯೆಂಟಾಗಿ ಕಂಫರ್ಟಾಗಿ ಮತ್ತು ನೀಟಾಗಿ ಮಾಡೋ ಅಷ್ಟರಲ್ಲಿ ನನಗೆ ಇಷ್ಟು ಟೈಮ್ ಬೇಕೇ ಬೇಕು. ಸೊ ಅದಕ್ಕೆ ನಾನು ನನ್ನ ಹಸ್ಬೆಂಡ್ ರಜೆ ಹಾಕಿದಾಗೆ ನಾನು ಈ ತೊಳೆದು ಪೂಜೆ ಮಾಡೋ ಅಂಥದ್ದು ಮಾಡ್ತೀನಿ. ಬಟ್ ಪೇನ್ ಯಾರ್ದು ಹೇಳಿ, ನಂದೇ ಅಲ್ವಾ. ಏನೂ ಆಗಲ್ಲ, ಪೂಜೆ ಮಾಡಿದ್ದೀನಿ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ಆ್ಯಂಡ್ ಎಸ್, ಈಗ ತಂದೆ ಮಕ್ಕಳು ಎಲ್ಲರೂ ಮಲಗಿದ್ದಾರೆ, 3 ಜನ ಮಲಗಿದ್ದಾರೆ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಮೆಂತ್ಯ ಪಪ್ಪು ಇದೆ, ಅನ್ನನೂ ಇದೆ, ಸ್ವಲ್ಪ ಬಿಸಿ ಅನ್ನ ಮಾಡ್ತೀನಿ. ಅದಕ್ಕೆ ಊಟ ಮಾಡ್ಕೊಂಡು ಸ್ವಲ್ಪ ತಲೆ ಸಿಕ್ಕಾಪಟ್ಟೆ ನೋವ್ತಾ ಇದೆ, ಈ ಕಡೆಯಿಂದ ಈ ಕಡೆ ಫುಲ್ ಈ ಕಡೆ ನರ ಎಲ್ಲ ಒಂಥರ ಎಳ್ದಂಗೆ ಆಗ್ತಿದೆ ಫ್ರೆಂಡ್ಸ್, ಯಾಕಂತಲೇ ಗೊತ್ತಾಗ್ತಿಲ್ಲ.
ಏನು ತಲೆ ಸ್ನಾನ ಮಾಡಿದ್ದಕ್ಕೋ ಏನೋ, ಅದರಲ್ಲೂ ನನ್ನ ಕೂದಲು ಬೇಗ ಒಣಗೋದೇ ಇಲ್ಲ. ಎಷ್ಟು ಒಂದೆರಡು ದಿವಸ ಏನೋ ಬೇಕು. ಅದು ಇಂಥ ಈ ಥರ ಇರುತ್ತಲ್ಲ ಏನದು ಹಿಂದ್ಗಡೆ ಇಲ್ಲಿ ಜಾಸ್ತಿ ಬೇಗ ಒಣಗೋದಿಲ್ಲ, ಇನ್ನೂ ಹಸಿನೇ ಇರುತ್ತೆ 2 ದಿವಸವರೆಗೂ. ಸೊ ಅದರಿಂದ ತಲೆನೋವು ಬರುತ್ತೆ ಏನೋ ಗೊತ್ತಿಲ್ಲ. ಸೊ ನಾನು ಅದಕ್ಕೆ ವೀಕ್ಲಿ 1 ಆರ್ 2 ಟೈಮ್ಸ್ ಅಷ್ಟೇ ನಾನು ತಲೆ ಸ್ನಾನ ಮಾಡೋದು. ನನಗೆ ಆಶ್ಚರ್ಯ ಏನು ಅಂತಂದರೆ, ನನ್ನ ಕೂದಲು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ನನ್ನ ಕೂದಲು ಇಷ್ಟು ಉದ್ದ ಇದೆ ನೋಡಿ, ಇಲ್ಲಿ ತನಕ ಇದೆ. ಇಷ್ಟು ಕೂದಲನ್ನ ನಾನು ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಆ್ಯಂಡ್ ನಾನು ಇಷ್ಟು ಉದ್ದ ಬರೋದಕ್ಕೆ ನಾನು ಏನೂ ಹೇರ್ ಕೇರು ಮಾಡಿಲ್ಲ. ಹೇಗೆ ಇಷ್ಟು ಉದ್ದ ಬಂತು ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಕಟ್ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೇರ್ ಕಟ್ ಮಾಡ್ಸೋಣ, ಅಡ್ವಾನ್ಸ್ ಕಟ್ ಮಾಡಿಸ್ಬಿಡೋಣ, ಒಂದು ಜುಟ್ಟು ಹಾಕೊಂಡು ಇದ್ಬಿಟ್ರೆ ಡೇ ಫುಲ್ಲ ಏನೋ ಕಂಫರ್ಟಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಪಪ್ಪ ಬೇರೆ ನನಗೆ ಕೂದಲು ಕಟ್ ಮಾಡಿಸೋದಂದರೆ, ನಾನು ಕೂದಲು ಕಟ್ ಮಾಡಿಸೋದಂದರೆ ಅವರಿಗೆ ಇಷ್ಟ ಆಗಲ್ಲ. ಅವ್ರಿಗೆ ನಮ್ಮ ಮಮ್ಮಿಗೂ ಅಷ್ಟೇ, ಜಾಸ್ತಿ ಜನ ಕೂದಲು ಕಟ್ ಮಾಡಿಸ್ಬೇಡ ಅಂತ ಹೇಳ್ತಾರೆ, ಚೆನ್ನಾಗಿ ಬೆಳೆದಿದೆ, ಅಷ್ಟು ಬೇಗ ಯಾರಿಗೂ ಬೆಳೆಯಲ್ಲ, ನನ್ನದು ದಪ್ಪ ಬೇರೆ ಇದೆ, ಉದ್ದ ಇದೆ ಅಂತ ಹೇಳ್ತಾರೆ. ಬಟ್ ನನ್ನ ಕಷ್ಟ ಇಷ್ಟು ಭಾರ ಇರೋದ್ರಿಂದ, ದಪ್ಪ ಇರೋದ್ರಿಂದ ಒಂಥರ ತಲೆ ಭಾರ ಭಾರ ಆಗ್ತದೆ. ಇವನ್ ತುರುಬು ಕಟ್ಕೊಂಡ್ರೂ ಭಾರ ಭಾರ ಆಗುತ್ತೆ, ಜಡೆ ಹಾಕೊಂಡ್ರೂ ಭಾರ ಅನಿಸುತ್ತೆ, ತಲೆ ಎಲ್ಲ ನೋವು ಬಂದುಬಿಡುತ್ತೆ. ಅದರಲ್ಲಿ ಈಗ ತಲೆ ಸ್ನಾನ ಮಾಡಿದಾಗಂತೂ ಸಿಕ್ಕಾಪಟ್ಟೆ ತಲೆ ಈಗ ನಾನು ನೋಯ್ತಿದೆ ಅಂತ ಹೇಳಿದ್ನಲ್ಲ, ಬೆಳಗ್ಗೆ ನೀಟಾಗಿ ಬೇಗನೆ ಎದ್ದಿದ್ನ, ಸೊ ನೀಟಾಗಿ ನಿದ್ದೆ ಆಗಿಲ್ಲ ನನಗೆ. ಇವಾಗ ಫಸ್ಟು ಊಟ ಮಾಡಿಕೊಂಡು ಅವರಿಬ್ಬರಿಗೂ, ನನ್ನ ಹಸ್ಬೆಂಡ್ಗೆ ಊಟ ಮಾಡಿಸು ಅಂತ ಹೇಳ್ತೀನಿ. ನನ್ನ ಕೈಲಿ ಇವಾಗ ಆಗೋದಿಲ್ಲ, ನನಗೆ ಬೆಡ್ ಸಿಕ್ಕರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಜಸ್ಟ್ ಊಟ ಮಾಡಿಕೊಂಡು ಮಲಗ್ತೀನಿ. ಎಸ್ ಫ್ರೆಂಡ್ಸ್, ಆ್ಯಂಡ್ ಏನು ಹೇಳಬೇಕು ಅಂತ ಅಂದರೆ, ನಾನು ಕೂದಲು ಕಟ್ ಮಾಡ್ಸೋಣ ಬೇಡವಾ ಅಂತಂದೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನಾನು ಇನ್ಸ್ಟಾಗ್ರಾಮಲ್ಲೂ ಹಾಕ್ತೀನಿ ಎಸ್ ಆರ್ ನೋ ಅಂತಂದೇಳಿ.
ಫ್ರೆಂಡ್ಸ್, ನನಗೆ ಇವತ್ತು ತುಂಬ ಖುಷಿಯಾಗಿರೋ ದಿನ ಅಂತಲೇ ಹೇಳ್ಬೋದು. ಎಷ್ಟು ನಾವು ಮದುವೆ ಆಗಿ 4 ವರ್ಷ ಆದ್ರೂ, ಅದೇ 3.5 ವರ್ಷ, ಈಗ ಮಾರ್ಚ್ ಬಂದರೆ 4 ವರ್ಷ ಆಗುತ್ತೆ. ಸೊ ಇಷ್ಟು 4 ವರ್ಷ ಆದ್ರೂ ನಾನು ನನ್ನ ಹಸ್ಬೆಂಡ್ ಎಲ್ಲಿಗೂ ಹೋಗಿಲ್ಲ. ಆ್ಯಂಡ್ ಮಯು ಹುಟ್ಟಿದಾಗ ಅವನು 5 ಮಂತ್ಸ್ 6 ಮಂತ್ ಇದ್ದ. ಆವಾಗ ಮಾತ್ರ ನಾವು ಒಂದು ಹೋಟೆಲಿಗೆ ಹೋಗಿದ್ವಿ, ಒಂದು ಫಸ್ಟ್ ಟೈಮ್ ಹೋಗಿದ್ದು. 5-6 ಮಂತ್ ಏನೋ ಇದ್ದ ಮಯು ಅವಾಗ.
ಅವಾಗ ಹೋಗಿದ್ದವ್ರು ನಾವು. ಅವಾಗ ಫುಲ್ ಹಠ ಮಾಡಿ ಅವನು ನಮ್ಮನ್ನು ಏನೂ ಊಟನೂ ಮಾಡೋಕ್ಕೆ ಬಿಟ್ಟಿಲ್ಲ, ಏನೂ ಮಾಡೋಕ್ಕೆ ಬಿಟ್ಟಿದ್ದಿಲ್ಲ. ಹಂಗೆ ವಾಪಸ್ ಕರ್ಕೊಂಡು ಬಂದಿದ್ದ. ಅಷ್ಟು ಹಠ ಮಾಡ್ತಿದ್ದ. ಬೇರೆ ಕಡೆ ಹೊರಗಡೆ ಹೋದಾಗ ಚಿಕ್ಕ ಮಕ್ಕಳು ಅಡ್ಜಸ್ಟ್ ಆಗಲ್ಲಲ್ವ ಬೇಗ. ಸೊ ಆ ಥರ ಮಾಡಿ ವಾಪಸ್ ಕರ್ಕೊಂಬಂದಿದ್ದ. ಅದೇ ಫಸ್ಟ್ ಆ್ಯಂಡ್ ಲಾಸ್ಟ್ ನಾನು ನನ್ನ ಹಸ್ಬೆಂಡ್ ಒಟ್ಟಿಗೆ ಊಟಕ್ಕೆ ಹೋಗಿದ್ದು. ಆ್ಯಂಡ್ ಇವತ್ತು ನಾವು ಹೋಗಬೇಕು ಅಂತ ಅಂದ್ಕೊಂಡಿದ್ದು. ಸೊ ಅದಕ್ಕಂತಲೇ ಹೊರ್ಗಡೆ ಬಂದ್ವಿ. ಅಮ್ಮನ ಮನೇಲೇ ಬಿಟ್ಟು, ಅಮ್ಮ ಸ್ವಲ್ಪ ನನ್ನನ್ನು ಬಿಟ್ಟು ಇರೋವಂಥದ್ದು ಪ್ರಾಕ್ಟೀಸ್ ಆಗಲಿ ಅಂತಂದು ಹೇಳಿ ನಾನು ನಮ್ಮ ಮಮ್ಮಿ ಜೊತೆನೇ ಬಿಟ್ಟು ಬಂದೆ. ಅಮ್ಮನ ಮನೇಲಿ ಬಿಟ್ಟು ನಾನು ರೆಡಿಯಾಗಿ ತಲೆ ಬಾಚ್ಕೊಂಡು ಬಂದೆ ನಾನು. ಸೊ ಇಲ್ಲಿ ನಮ್ಮ ಅಯ್ಯು ಕರ್ಕೊಂಡು ಬಂದ್ವಿ ನಾವು.
ನನ್ನ ಮಗನಿಗೆ ಹೊರಗಡೆ ಓಡಾಡೋದಂದರೆ ತುಂಬಾ ಇಷ್ಟ. ಅವನಿಗೆ ಎಲ್ಲಿ ಬೇಕಾದರೂ ಕರ್ಕೊಂಡು ಹೋದರೆ ಬರ್ತಾನೆ ಸುಮ್ಮನೆ. ಏನು ಊರು ಸುತ್ತೋಕ್ಕೆ ಸೈ ಅಂತಲೇ ಹೇಳ್ಬೋದು ಅವನು. ಅಷ್ಟು ಇಷ್ಟ ಅವನು, ತುಂಬ ಎಂಜಾಯ್ ಮಾಡ್ತಾನೆ ಹೊರಗಡೆ ಕರ್ಕೊಂಬಂದರೆ. ಅದರಲ್ಲೂ ಪಾರ್ಕ್ ಮತ್ತು ಅದು ಇದು ಅಂತಂದರೆ ಇನ್ನೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ ಅವನು. ಸೊ ಅದಕ್ಕೆ ಹಂಗೆ ಪಾರ್ಕ್ ಇದೆ ಇಲ್ಲ ಮನೆ ಹತ್ರ, ಪಾರ್ಕಿಗೆ ಹೋಗಿ ಅಲ್ಲಿ ದೇವಸ್ಥಾನ ಇತ್ತು. ಅವತ್ತು ಬೇರೆ ಅಮಾವಾಸ್ಯೆ ಇತ್ತಲ್ವ, ಸೊ ಅದಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂದೆ. ಅದಕ್ಕೆ ಇಲ್ಲೇ ಪಾರ್ಕ್ ಒಳಗಡೆ ಐತೆ, ಇಲ್ಲೇ ಹೋಗೋಣ ಬಾ ಅಂತ ಹೇಳಿ ಕರ್ಕೊಂಡು ಬಂದರು ನನ್ನ ಹಸ್ಬೆಂಡು. ಸೊ ಇಲ್ಲಿ ನಂದಿ ದೇವಸ್ಥಾನ ಇತ್ತು. ಇಲ್ಲೇ SS ಲೇಔಟಲ್ಲಿ ಇರುವಂಥ ದೇವಸ್ಥಾನಕ್ಕೆ ಬಂದು ನಾವು ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ಆ್ಯಂಡ್ ಅಲ್ಲಿ ಮಯು ಒಂದೆರಡು ರೌಂಡ್ ಏನೋ ಹಾಕಿದ್ವಷ್ಟೇ. ಆ್ಯಂಡ್ ಮಯು ಕೂಡ ಅಲ್ಲಿ ಆನೆ ಇತ್ತಂತ ಹೇಳಿ ಅಲ್ಲಿ ಆನೆ ಮೇಲೆ ಕೂತ್ಕೊಂಡು ಆಟ ಆಡ್ತಾಯಿದ್ದ. ಆ್ಯಂಡ್ ಅಲ್ಲಿ ಸ್ವಾಮಿಯವ್ರು ಕೂಡ ಮಾತಾಡಿಸ್ತಾಯಿದ್ರು, ನಿನ್ನ ಹೆಸ್ರೇನು ನಿನ್ನ ಹೆಸ್ರೇನು ಅಂತಂದು ಹೇಳಿ ಅವನಿಗೆ. ಬಟ್ ಅವನು ಅಷ್ಟು ಬೇಗ ಮಾತಾಡೋದಿಲ್ಲ ಯಾರ ಹತ್ರನೂ. ಅಕಸ್ಮಾತ್ ಏನಾದರೂ ಮಿಂಗಲ್ ಆಗಿಬಿಟ್ರೆ ಅವ್ರನ್ನ ಬಿಟ್ಟು ಬರೋದು ಇಲ್ಲ, ಹಂಗೆ ಅವನು ಒಂಥರ. ಸೊ ಅದಕ್ಕೆ ಅವನು ಹೇಳಪ್ಪ ಹೇಳಪ್ಪ ಅಂತ ಅಂದರೆ ಅವನು ಇನ್ನೂ ನಾಚ್ಕೊತಾ ಇದ್ದ. ಹಂಗೆ ನೋಡಿ ನೋಡಿ ನಗ್ತಾನೆ ಇದ್ದ. ಇಲ್ಲ ನೀನು ಹೇಳಿಲ್ಲ ಅಂದರೆ ನಾವು ಬಿಟ್ಟು ಹೋಗ್ತೀವಿ ಅಂತಂದೇಳಿ ಹೇಳ್ತಾ ಇದ್ವಿ. ಅದಕ್ಕೆ ಬೇಡ ಬೇಡ ಅಂತಂದು ಹೇಳ್ತಿದ್ದ. ಆಮೇಲೆ ಹೇಳು ನಿನ್ನ ಹೆಸರು ಹೇಳು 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 ಅಂತ ಕೇಳ್ತಾಯಿದ್ರು. ಆಮೇಲೆ ಮೈನೇನೆ ವಚಿಟ್ಟೆ ಅಂತ ಅವನು ಹಿಂಗೆ ಹೇಳೋದು, ಮಯೂರ್ ವಸಿಷ್ಠ ಅಂತ ಹೇಳೋದಕ್ಕೆ ಮೈನೇನೆ ವಚಿಟ್ಟ ಅಂತ ಹೇಳ್ತಾನೆ. ಯಪ್ಪ, ಅವನು ಹೇಳೋದು ಕೇಳಿದ್ರೆ ಒಂದು ಸರಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿಸ್ತೀನಿ ಅವನ ಹೆಸರು ಹೆಂಗೆ ಹೇಳ್ತಾನೆ ಅಂತಂದೇಳಿ. ಸೊ ನೀವು ಕೂಡ ತುಂಬಾ ಬಿದ್ದು ಬಿದ್ದು ನಗ್ಬಿಡ್ತೀರ. ಆ್ಯಂಡ್ ಅಲ್ಲೇ ಪಕ್ಕದಲ್ಲಿ ಆಂಜನೇಯ ದೇವಸ್ಥಾನ ಕೂಡ ಇತ್ತು, ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಅಲ್ಲಿ ಅದೇ ಪಾರ್ಕಲ್ಲೇ ಇತ್ತು. ಅಲ್ಲಿ ಕೂಡ ಹೋಗಿ ಸ್ವಲ್ಪ ಹಾಗೆ ನಮಸ್ಕಾರ ಮಾಡ್ಕೊಂಬರ್ತೀನಿ ಅಂತಂದು ಹೇಳಿ, ನನ್ನ ಹಸ್ಬೆಂಡ್ ಬರಲಿಲ್ಲ, ನಾನು ನಾನ್ ವೆಜ್ ತಿಂತೀನಿ ಇವತ್ತು, ನೀನು ಹೋಗಿ ಮಾಡ್ಕೊಂಡು ಬಾ ಅಂತ ಹೇಳಿದರು. ಸೊ ನಾನು ಹೋಗಿ ನಮಸ್ಕಾರ ಮಾಡಿ, ಮಯು ಕೂಡ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ನಂದೊಂದು ಕ್ಲಿಪ್ಪಿಂಗ್ ತೆಗೀರಿ ಅಂತ ಹೇಳಿ ನನ್ನ ಹಸ್ಬೆಂಡವರು
ಫೋನ್ ಇಟ್ಕೊಂಡು ಫೋನಲ್ಲಿ ಮಾತಾಡ್ಕೊತ ವಿಡಿಯೋ ಮಾಡಿಕೊಡ್ತಿದ್ದಾರೆ. ಆದರೆ ಅವರು ಫೋನಲ್ಲಿ ಮಾಡ್ಕೊತ ತೆಗೀತಿದ್ದಾರಲ್ಲ, ಅದು ಅಷ್ಟು ಸರಿಯಾಗಿ ತೆಗ್ದಿಲ್ಲ ಅವ್ರು, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಬಟ್ ಅವ್ರ ವಿಡಿಯೋ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ತೆಗೀತಾರೆ. ನನಗೆ ತುಂಬಾ ಇಷ್ಟ ಆಗುತ್ತೆ ಅವ್ರು ತೆಗೆಯುವಂಥ ವಿಡಿಯೋ ಫೋಟೋ ಅದೆಲ್ಲ. ಸೊ ಇವಾಗ ಅದೇ ಏನು ಫೋನಲ್ಲಿ ಮಾತಾಡ್ಕೊತ ಒಂದು ಕೈಯಲ್ಲಿ ಇನ್ನೊಂದು ಕೈಯಲ್ಲಿ ವಿಡಿಯೋ ಮಾಡ್ತಾಯಿದ್ರು. ಅದಕ್ಕೆ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಅಷ್ಟೇನು ಚೆನ್ನಾಗಿ ಬಂದು ಮಾಡಿಲ್ಲ ನೀವು ಅಂತ ಅಂತ ಅಂತಿದ್ದೆ. ಆಮೇಲೆ ಅಲ್ಲಿಂದ ಒಂದೆರಡು ರೌಂಡ್ ಹಾಕಿ ಹಂಗೆ ಅಷ್ಟು ಫುಲ್ ಚಳಿ ಇತ್ತು ನನಗೆ, ಅದಕ್ಕೆ ಜರ್ಕಿನ್ ಹಾಕ್ಕೊಂಡು ಹೋಗೋಣ ಅಂತಂದೇಳಿ ಜರ್ಕಿನ್ ಹಾಕ್ಕೊಂಡೆ. ಅಲ್ಲಿಂದ ಸೀದಾ ನಾವು ಹೋಟೆಲಿಗೆ ಹೋಗ್ತಾ ಇದ್ವಿ. ಹೋಟೆಲಿಗೆ ಹೋಗಬೇಕು ಅಂದರೆ ಯಾವ ಹೋಟೆಲ್ ಅಂತ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ, ಐಡಿಯಾನೇ ಇದ್ದಿಲ್ಲ. ನಾವು ಪ್ಲ್ಯಾನು ಕೂಡ ಮಾಡ್ಕೊಂಡಿದ್ದಿಲ್ಲ ಇದೇ ಹೋಟೆಲಿಗೆ ಹೋಗಬೇಕು ಅಂತ. ಸೊ ಅದಕ್ಕೆ ಯಾವ ಹೋಟೆಲಿಗೆ ಹೋಗೋಣ ಅಂತಂದೇಳಿ ಯೋಚನೆ ಮಾಡುವಾಗ ನನಗೆ ಅಕ್ಷಯ ಹೋಟೆಲು ತುಂಬಾ ನೆನಪಾಗ್ಬಿಡ್ತು. ಅದು ಅದೇ ನಮ್ಮ ದಾವಣಗೆರೆಯಲ್ಲಿರ್ತಕ್ಕಂಥ ಹೊಸ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಈ ಹೊಸ ಬಸ್ ಸ್ಟ್ಯಾಂಡ್ ಒಳಗಡೆ ಇರುವಂಥ ಹೋಟೆಲ್ ಅದು ಅಕ್ಷಯ ಹೋಟೆಲ್ ಅಂತ. ಸೊ ಫ್ಯಾಮಿಲಿ ರೆಸ್ಟೋರೆಂಟ್ ಥರ ಇದೆ, ತುಂಬಾ ಚೆನ್ನಾಗಿದೆ ಅದು ನೋಡಲಿಕ್ಕೆ, ಟೇಸ್ಟ್ ವೈಸು ಎಲ್ಲನೂ ಚೆನ್ನಾಗಿತ್ತು. ಆ್ಯಂಡ್ ನಾನು ಈ ಹೋಟೆಲ್ನ ನಾನು ಒಬ್ಬರು ದಾವಣಗೆರೆಯಿಂದ ದಿವ್ಯಾ ಅಂತ ಇದ್ದಾರೆ, ಅವರು ನನ್ನ ಸಾರಿ ಅವರು ಅಕೌಂಟಲ್ಲಿ ಪ್ರಮೋಷನ್ ಮಾಡಿದರು ಆ ಒಂದು ಹೋಟೆಲ್ನ. ಸೊ ಅದಕ್ಕೆ ಆ ಟೈಮಲ್ಲಿ ನಮಗೂ ಕೂಡ ಕರೆದಿದ್ರು, ನನಗೂ ಏನೋ ರಿಕ್ವೆಸ್ಟ್ ಮಾಡಿದರು. ಬಟ್ ಆದರೆ ನನಗೆ ಅದೇ ಈ ಥರ ಎಲ್ಲ ಇನ್ನೂ ಹೊಸ್ದಾಗಿ ಸ್ಟಾರ್ಟ್ ಮಾಡಿದಾಗೆ ನನಗೆ ಗೊತ್ತಾಗಲ್ಲ ಯಾವ ರೀತಿ ಮಾಡೋದು, ಕ್ಯಾಪ್ಚರ್ ಮಾಡ್ಕೊಳ್ಳೋದು ಗೊತ್ತಾಗಲ್ಲ ಅಂತಂದೇಳಿ ನಾನು ಡಿಲೇ ಮಾಡಿದ್ದೆ. ಸೊ ಅದಕ್ಕೆ ಅಲ್ಲೆಲ್ಲ ಹೋಗಿ ಅವರು ಪ್ರಮೋಷನ್ ಎಲ್ಲ ಮಾಡಿದ್ರಲ್ಲ, ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ ಹೇಳಿದರು. ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದು ಎಲ್ಲನೂ ರಿವ್ಯೂ ಕೊಟ್ಟಿದ್ದರು. ಸೊ ಅದಕ್ಕೆ ನಾನು ಚೆನ್ನಾಗಿದೆ ಎಲ್ಲ ಮನೇಲಿ ಮಾಡಿರೋ ಥರನೇ ಇರುತ್ತೆ ಅಂತಂದೇಳಿ ನಾವು ಹೋಗಿದ್ವಿ. ಏನು ಫಸ್ಟು ನಾವು ಕಬಾಬನ್ನ ಆರ್ಡರ್ ಮಾಡಿದ್ವಿ. ನನ್ನ ಹಸ್ಬೆಂಡು ನನಗೇನು ಬೇಡ ನೀನಷ್ಟೇ ತಿನ್ನು ಅಂತ ಹೇಳಿದರು. ಊಟ ಮಾಡು ಅಂತ, ನಾನು ಮನೇಲಿ ಊಟ ಮಾಡ್ತೀನಿ ಅಂದರು. ಅದಕ್ಕೆ ಏನಾಗಲ್ಲ, ನಾನು ಒಬ್ಬಳೇ ತಿನ್ನೋಕ್ಕಾಗಲ್ಲ, ನೀವು ಊಟ ಮಾಡಿ ಅಂತಂದೇಳಿ ಇಬ್ಬರಿಗೂ ಆರ್ಡರ್ ಮಾಡಿದೆ. ಆ್ಯಂಡ್ ಇಬ್ಬರು ಕೂಡ ರೋಟಿ ಅದೆಲ್ಲ ತಿಂದರೆ ರಾತ್ರಿ ಟೈಮು ಡೈಜೆಷನ್ ಆಗಲ್ಲ, ಪರೋಟ ಎಲ್ಲ ತಿಂದರೆ ಅಂತಂದು ಹೇಳಿ ನಾನು ಏನು ಚಪಾತಿ ಮತ್ತು ಡ್ರೈ ಮತ್ತು ಚಾಪ್ಸ್ ಮತ್ತು ಏನು ಬಿರಿಯಾನಿ, ಕಬಾಬ್ ಇಷ್ಟೇ ನಾವು ತಿಂದಿದ್ದು. ಇಷ್ಟಕ್ಕೆ ಅಮೌಂಟ್ ಎಷ್ಟಾಯಿತು ಅಂತಂದೇಳಿ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಮಯು ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ದ, ಎಲ್ಲೋ ಕರ್ಕೊಂಬಂದಿದ್ದಾರೆ ನಮ್ಮ ಪಪ್ಪ ಮಮ್ಮಿ ಅಂತಂದೇಳಿ ತುಂಬ ಚೆನ್ನಾಗಿ ಖುಷಿ ಪಡ್ತಾಯಿದ್ದ ಅವನು. ಆ್ಯಂಡ್ ಅದೆಲ್ಲ ಓಕೆ, ಬಟ್ ಆದರೆ ಅವನು ಏನೂ ತಿನ್ನೋದಿಲ್ಲ, ಅದು ಒಂದು ಮಾತ್ರ ಸಿಕ್ಕಾಪಟ್ಟೆ ಕೋಪ ಬರುತ್ತೆ ನನಗೆ. ಎಲ್ಲಾದರೂ ಹೋದರೆ ಏನೋ ಕುರ್ಕುರೆ ಚಿಪ್ಸು ಅದು ಇದು ಅಂತಂದೇಳಿ ತಿಂತಾನೆ. ಬಟ್ ಆದರೆ ಏನು ಊಟ ಈಗ ಕಬಾಬು ನಾವೇನಾದ್ರು ತಿಂತೀವಲ್ಲ, ಅದನ್ನೇನೂ ತಿನ್ನೋದಿಲ್ಲ ಅವನು. ಸೊ ಅದಕ್ಕೆ ನನಗೆ ಏನೋ ಸಿಟ್ಟು ಮಾಡ್ತಾಯಿದ್ದೆ, ತಿನ್ಬೇಕು ನೀನು, ತಿಂದರೆ ಅಷ್ಟೇ ನಾನು ಕರ್ಕೊಂಡು ಹೋಗೋದು, ಇಲ್ಲಾಂದರೆ ಇಲ್ಲೇ ಬಿಟ್ಟು ಹೋಗ್ತೀನಿ, ಇಲ್ಲೇ ಇದ್ಬಿಡು, ಯಾರಾದರೂ ಹಿಡ್ಕೊಂಡು ಹೋಗ್ತಾರೆ ನಿನಗೆ ಅಂತ ಹೆದರಿಸ್ತಾ ಇದ್ದೆ. ಸರಿ ತಿಂತೀನಿ ತಿಂತೀನಿ ಅಂತ ಹೇಳಿ ಒಂದು ಎರಡು ಕಬಾಬ್ ಅಷ್ಟೇ ತಿಂದ. ಆಮೇಲೆ ಒಂದು ಚಪಾತಿನ ತಿನ್ನಿಸಿದ್ವಿ ನಾವು. ಚಪಾತಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಏನೋ ಮನೇಲಿ ಮಾಡಿದ ಥರನೇ ಇತ್ತು ಚಪಾತಿ. ಬೇರೆ ಕಡೆ ಎಲ್ಲ ಒಣಗಿರೋ ಥರ ಇರುತ್ತಲ್ವ, ಬಟ್ ಇಲ್ಲಿ ಹಂಗಲ್ಲ, ತುಂಬ ಸ್ಮೂತಾಗಿದ್ವು. ಇದು ಪದ್ರಿನ ಚಪಾತಿ ಥರ ಮಾಡ್ತಾರಲ್ಲ, ಆ ಥರ ಚಪಾತಿ ಮಾಡಿದರು ತುಂಬಾ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಚಿಕನ್ ಗ್ರೇವಿನೂ ಅಷ್ಟೇ, ಚಿಕನ್ ಗ್ರೀನ್ ಗ್ರೇವಿ ಅದು ಕೂಡ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನನಗಷ್ಟೇ ಆ್ಯಕ್ಚುಲಿ ಗ್ರೀನ್ ಗ್ರೇವಿ ಇಷ್ಟ ಆಗಲ್ಲ, ಬಟ್ ಇದು ಮಾತ್ರ ಚೆನ್ನಾಗಿತ್ತು. ಆ್ಯಂಡ್ ಸೇಮ್ ಮನೇಲಿ ಮಾಡಿರೋ ಥರನೇ ಇತ್ತು. ನಾನು ರೆಡ್ ಗ್ರೇವಿ ತೊಗೊಳೋಣ ಅಂದ್ಕೊಂಡೆ, ಬಟ್ ಆದರೆ ಗ್ರೀನ್ ಗ್ರೇವಿ ಒಂದು ಸರಿ ಟ್ರೈ ಮಾಡೋಣ ಅಂತಂದು ಹೇಳಿ ಸೊ ಅದನ್ನೇ ತೊಗೊಂಡೆ ನಾನು. ಆ್ಯಂಡ್ ಅಲ್ಲಿರುವಂಥ ಯಾರು ಚೆಫು ಅವರು ಇವರು ಎಲ್ಲ ಮಾತಾಡಿಸಿದ್ರು. ಆ್ಯಂಡ್ ತುಂಬಾ ಚೆನ್ನಾಗಿ ಏನು ಟ್ರೀಟ್ ಮಾಡಿದರು. ಊಟಕ್ಕೆಲ್ಲ ಚೆನ್ನಾಗಿ ಬಡಿಸಿದ್ರು. ಚೆನ್ನಾಗಿದೆ ಹೋಟೆಲ್ ಮಾತ್ರ, ನನಗೆ ತುಂಬಾ ಇಷ್ಟ ಆಯಿತು. ಒಂದು 10ಗೆ ನಾನು 9 ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಟೇಸ್ಟ್ ವೈಸು ಮತ್ತು ಅವರು ಬಿಹೇವ್ ಮಾಡೋದು ಅದೆಲ್ಲ ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ನಾನು ನೆಕ್ಸ್ಟ್ ಟೈಮು ಇಲ್ಲೇ ಬರಬೇಕು ಅಂತಂದೇಳಿ, ಯಾಕೆಂದರೆ ಅವತ್ತು ನೈಟ್ ಟೈಮೆಲ್ಲ ತುಂಬಾ ಅರ್ಜೆಂಟಾಗಿ ಬೇಗ ಬೇಗ ಊಟ ಮಾಡ್ಕೊಂಡು ಬಂದ್ವಿ, ಅಮ್ಮು ಬೇರೆ ಬಿಟ್ಟು ಬಂದಿದ್ದೀವಿ ಅಂತ ಹೇಳಿ. ನೆಕ್ಸ್ಟ್ ಟೈಮ್ ಹೋದರೆ ಮಧ್ಯಾಹ್ನ ಟೈಮ್ ಹೋಗಬೇಕು, ಆವಾಗ ರಶ್ ಇರುತ್ತೇನೋ ಗೊತ್ತಿಲ್ಲ. ಇವತ್ತು ಮಾತ್ರ ರಶ್ ಇದ್ದಿದ್ದಿಲ್ಲ, ಒಂದು ಇಬ್ಬರೇನೋ ಇದ್ದರು ಅಷ್ಟೇ, ನಾವು ಅವರಿಬ್ಬರು ಮತ್ತು ನಾವು ಅಷ್ಟೇ ಇದ್ದಿದ್ದು. ನಾನಿಲ್ಲಿ ಏನು ಬಿರಿಯಾನಿನ ತಿಂತಾಯಿದ್ದೆ. ಬಿರಿಯಾನಿ ಕೂಡ ಚೆನ್ನಾಗಿತ್ತು, ಪರವಾಗಿಲ್ಲ ಅಂತ ಹೇಳ್ಬೋದು ಬಿರಿಯಾನಿ. ಯಾಕೆ ಅಂತಂದರೆ ಮಸಾಲೆ ಸ್ವಲ್ಪ ಜಾಸ್ತಿ ಇತ್ತು, ಬಟ್ ಇನ್ನು ಉಳ್ಕಿದ್ದೆಲ್ಲ ಚಾಪ್ಸ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ನಾನು ಹೊರ್ಗಡೆ ಅಷ್ಟು ನಾನ್ ವೆಜ್ ತಿನ್ನೋಕೆ ಇಷ್ಟಪಡಲ್ಲ, ವೆಜ್ಜು ತಿನ್ನಲ್ಲ, ನಾನ್ ವೆಜ್ ಅಂತೂ ತಿನ್ನೋದೇ ಇಲ್ಲ ನಾನು ಹೊರ್ಗಡೆ. ನಾನ್ ವೆಜ್ ಅಷ್ಟಿಷ್ಟು ತಿಂತೀನಿ. ಅದರಲ್ಲೂ ಒಂದು ರೆಸ್ಟೋರೆಂಟ್ ಏನಾದರೂ ನಂಗೆ ಇಷ್ಟ ಆದರೆ ಮಾತ್ರ ಅದರಲ್ಲೇ ತರ್ಸ್ಕೊತೀನಿ, ಮತ್ತು ಯಾವುದ್ರಲ್ಲೂ ನಾನು ಏನು ತರ್ಸ್ಕೊಳ್ಳೋಕ್ಕೆ ಹೋಗೋದಿಲ್ಲ, ಆರ್ಡರು ಮಾಡೋದಿಲ್ಲ. ಆನ್ಲೈನಿಂದ ಝೊಮ್ಯಾಟೊದಲ್ಲಿ ಆರ್ಡರ್ ಮಾಡಿದರೆ ಎಷ್ಟು ಒಂದು 30 ಮಿನಿಟ್ಸ್ ಒಳಗಡೆ ಬರುತ್ತೆ ನಂಗೆ. ಅಂದರೆ ನಾನು ಈ ಹೋಟೆಲಲ್ಲಿ ಮಾಡಲ್ಲ, ಬೇರೆ ಹೋಟೆಲ್ ಯಾವುದಾದ್ರು ಯಾವುದೋ ಇದೆಯಪ್ಪ BIT college ರೋಡಲ್ಲಿ, ನನಗೆ ನೆನ್ಪು ಬರ್ತಾಯಿಲ್ಲ, ಹೇಳ್ತೀನಿ ಅದನ್ನು ಏನಾದರೂ ನೆನಪಾದರೆ ನಾನು ನೆಕ್ಸ್ಟು ವಿಡಿಯೋದಲ್ಲಿ ಹೇಳ್ತೀನಿ. ನನಗೆ ಯಾವಾಗಾದರೂ ತಿನ್ನಬೇಕು ಅಂತ ಅನಿಸಿದ್ರೆ ರೋಹಿಣಿ ಓ ಬಿರಿಯಾನಿ ಸೆಂಟರ್ ಅಂತ ಇದೆ. ಹಾಂ, ಅದೇ ರೋಹಿಣಿ ಅಂತಂದೇಳಿ ನನಗೆ ಸಡನ್ನಾಗಿ ನೆನಪಾಯ್ತು. ರೋಹಿಣಿ ಅಂತ ಇದೆ ಹೋಟೆಲ್ ಹೆಸರು. ಅದು ತುಂಬಾ ಚೆನ್ನಾಗಿದೆ. BAT college ರೋಡಲ್ಲಿದೆ. ಸಖತ್ ಟೇಸ್ಟಿಯಾಗಿ ಮಾಡ್ತಾರೆ. ಬಿರಿಯಾನಿ, ಕಬಾಬ್ ಎರಡೂ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ನಾನು ಅಲ್ಲೇ ಬೇಸಿಕಲಿ ನಾನು ಯಾವಾಗಲೂ ತರಿಸೋದು ಅಲ್ಲೇ. ಆ್ಯಂಡ್ ಇದೆ ಇವತ್ತು ನಾವು ಅಲ್ಲೇ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಆದರೆ ಇದು ಒಂದು ಟೇಸ್ಟ್ ಮಾಡಲೇಬೇಕು ಅಂತಂದೇಳಿ ನಾವು ಅಲ್ಲಿ SS ಲೇಔಟಿಂದ ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ವರೆಗೂ ಬಂದಿದ್ದು. ತುಂಬಾ ದೂರ ಆಗುತ್ತೆ ಆ್ಯಕ್ಚುಲಿ ಅಲ್ಲಿಂದ ಇಲ್ಲಿಗೆ, ಒಂದು ಊರಿಗೆ ಬಂದಂಗೆ ಆಗುತ್ತೆ. ಬಟ್ ಆದರೆ ಏನೋ ಒಂಥರ ಗಾಡಿಯಲ್ಲಿ ನೈಟ್ ಟೈಮ್ ಬರೋದಕ್ಕೆ ಚೆನ್ನಾಗಿರುತ್ತಲ್ವ. ನಾನು ಅವರು ಅಂತೂ, ನಾನು ನನ್ನ ಹಸ್ಬೆಂಡ್ ಅಂತೂ ಎಲ್ಲೂ ಹೋಗೋದೇ ಇಲ್ಲ. ಅದರಲ್ಲೂ ಕರ್ಕೊಂಡು ಬಂದಿರೋದು ಹೆಚ್ಚಿನ ಮಾತು. ಅವ್ರಿಗೇನೋ ಹೊರ್ಗಡೆದು ಊಟ ಅದು ಇದು ಇಷ್ಟಪಡಲ್ಲ, ಅವರು ಲೈಕ್ ಮಾಡಲ್ಲ. ಮನೇಲಿ ಏನೇ ಕೊಟ್ರು, ಚಟ್ನಿ ಕೊಟ್ರು ಅವರು ತಿನ್ನೋಕೆ ಇಷ್ಟಪಡ್ತಾರೆ. ಬಟ್ ಹೊರಗಡೆದಷ್ಟು ಇಷ್ಟಪಡಲ್ಲ ಅವರು. ಬಟ್ ಆದರೆ ನಾನು ಅಷ್ಟೇ. ಆದರೆ ಇದನ್ನ ಯಾವಾಗ ಏನಾದರೂ ಒಂಥರ ಹೊರ್ಗಡೆ ಹೋಗಬೇಕು, ಹೊರಗಡೆ ತಿನ್ನಬೇಕು ಅನ್ನೋದಿತ್ತಲ್ಲ, ಸೊ ಅದಕ್ಕೆ ತಿನ್ನೋಣ ಅಂತಂದೇಳಿ ಇಲ್ಲೇ ಹೋಗಿ ತಿನ್ನೋಣ ಅಂತಂದೇಳಿ ನಾವು ಬಂದ್ವಿ. ಸೊ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಎಲ್ಲನೂ ಊಟ ಮಾಡಿಕೊಂಡು ಅಷ್ಟೊತ್ತಿಗೆ ಮನೆಯಿಂದ ಫೋನ್ ಮಾಡಿದರು, ಅಮ್ಮು ಅಳ್ತಾ ಇದ್ದಾಳೆ ಬೇಗ ಬನ್ನಿ ಅಂತಂದೇಳಿ. ಅವಳಿಗೆ ಪಾಪ ಪಪ್ಪ ಮಮ್ಮಿ ಇಬ್ಬರು ಅಷ್ಟೊತ್ತಿಗೆ ಪಪ್ಪ ಬಂದರೆ ಅವಳು ಸುಮ್ಮನೆ ಇರ್ತಾಳೆ, ನಮ್ಮ ಅವ್ರ ತಾತನ ಜೊತೆ ಚೆನ್ನಾಗಿರ್ತಾಳೆ. ಹೊರಗಡೆ ಎತ್ಕೊಂಡಿರ್ತಾರಲ್ವ ಅವಳು ಡಾಗಿ ನೋಡ್ಕೊಂತ ಅದು ಇದು ಅಂತ ಹೇಳಿ ಚೆನ್ನಾಗಿರ್ತಾಳೆ ಅವಳು. ಆಮೇಲೆ ನನ್ನ ನೆನಪಾಗ್ಬಿಟ್ಟೈತೆ ಅವಳಿಗೆ. ನಿದ್ದೆ ಬೇರೆ ಬಂದುಬಿಟ್ರೆ ನಾನು ನೆನಪಾಗ್ಬಿಡ್ತೀನಿ ಅವಳಿಗೆ. ಅಲ್ಲಿ ತೊಟ್ಲು ಬೇರೆ ಇಲ್ಲ, ಜೋಲಿನೂ ಇಲ್ಲ, ಅವಳಿಗೇನೋ ಒಂಥರ ನೆನಪಾಗ್ಬಿಟ್ಟಿದ್ದೀನಿ. ಅದೇ ಒಂಥರ ಕಿತಿ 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 ಅಂತಿದ್ಲು ಅಂತಿದ್ಲು ಅಂತ ಹೇಳ್ತಿದ್ರು. ಸೊ ಅದಕ್ಕೆ ಅವರಿಗೂ ಏನೋ ರೂಢಿ ಆಗಲಿ ಅಂತಂದೇಳಿ ನಾನು ಸುಮ್ಮನೆ ಫ್ರೀಯಾಗೇ ಬಿಟ್ಟು ಬಂದಿದ್ದೆ. ಸೊ ಇದೇ ಥರನೇ ನಾನು ಬಿಟ್ಟು ಬರಬೇಕಿಲ್ಲ ಅಂದರೆ ನನಗೆ ತುಂಬಾ ಕಷ್ಟ ಆಗುತ್ತೆ. ಅವಳನ್ನ ನನ್ನ ಜೊತೆಗೆ ಇಟ್ಕೊಬಿಟ್ರೆ ಜಾಸ್ತಿ ನನ್ನನ್ನು ಬಿಟ್ಟರೆ ಯಾರ ಹತ್ರನೂ ಹೋಗೋದಿಲ್ಲ ಅವಳು. ಅದಕ್ಕಂತಲೇ ನಾನು ಅಲ್ಲಿ ಇವತ್ತು ಬಿಟ್ಟು ಹೋಗಬೇಕು ಅಂತಲೇ ಅವಳನ್ನ ಬಿಟ್ಟೋದ್ವಿ, ಮತ್ತು ಇನ್ಯಾವ ಕಾರಣಕ್ಕೂ ಬಿಟ್ಟು ಹೋಗಿಲ್ಲ. ಬಟ್ ಅವಳಿಲ್ಲ ಅಂತಂದೇಳಿ ತುಂಬಾ ಏನೋ ಒಂಥರ ಏನೋ ಮಿಸ್ ಆಗಿದೆ ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಮಯು ಇಲ್ಲ ಅಂದರೆ ಇನ್ನೂ ಮೇಜರ್ ಮಿಸ್ಸಿಂಗ್ ಆಗಿಬಿಡುತ್ತೆ ನನಗೆ. ಇನ್ನು ಅಮ್ಮನ ಬಿಟ್ಟಿರ್ತೀನಿ, ಆ ಮಯೂನ ಬಿಟ್ಟು ಎಲ್ಲೂ ಹೊರಗಡೆ ಹೋಗಂಗೆ ಅನ್ಸೋದಿಲ್ಲ ನನಗೆ ನಿಜವಾಗ್ಲೂ. ಇದು ಮಾತ್ರ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ ಅವನನ್ನು ಬಿಟ್ಟು ಹೋದ್ರೆ ಅಂದರೆ. ಸೊ ಅದಕ್ಕೆ ಅವನಿದ್ದಲ್ಲ ಅಷ್ಟೊಂದೇನು ಮಯು ಅಮ್ಮನ ಬಿಟ್ಟು ಬಂದೀನಿ ಅಂತಂದೇಳಿ ಫೀಲ್ ಆಗಲಿಲ್ಲ. ಬಟ್ ಸ್ವಲ್ಪ ಏನೋ ಒಂದು ಮಿಸ್ ಆಗಿದೆ ಅಂತ ಅನ್ನಿಸ್ತಾ ಇತ್ತು ಅಷ್ಟೇ. ಯಾಕೆಂದರೆ ಅವಳಿನ್ನೂ ಚಿಕ್ಕವಳಲ್ವ, ಅದಕ್ಕೋಸ್ಕರ ಹಂಗನ್ಸುತ್ತೆ. ಇನ್ನು ದೊಡ್ಡೋಳು ಆದಮೇಲೆ ಸ್ವಲ್ಪ ಮೇಜರ್ ಮಿಸ್ಸಿಂಗ್ ಅನಿಸುತ್ತೆ, ಇವಾಗೇನು ಅಷ್ಟು ಅನಿಸಲ್ಲ. ಬಟ್ ಮಯೂನಂತೂ ಸಿಕ್ಕಾಪಟ್ಟೆ ಅನಿಸುತ್ತೆ. ಆ್ಯಂಡ್ ಇಷ್ಟು ನಾನು ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಮನೆಗೂ ಕೂಡ ಕಬಾಬ್ ಪಾರ್ಸೆಲ್ ತೊಗೊಂಡು ಹೋಗಿದ್ದೆ. ಅಮ್ಮ ಹೇಮಂತ್ ತಿಂತಾರೆ ಅಂತಂದೇಳಿ. ಅಪ್ಪ ಅಂತೂ ತಿನ್ನೋದಿಲ್ಲ ಹೊರಗಡೆ ಫುಡ್ಡು, ಅವರಂತೂ ಸಿಕ್ಕಾಪಟ್ಟೆ ಅವಾಯ್ಡ್ ಮಾಡ್ತಾರೆ, ಹೊರಗಡೆ ಫುಡ್ ತಿನ್ನಲ್ಲ. ಸೊ ಇವರಿಬ್ರಿಗೂ ತೊಗೊಂಡೋಗೋಣ ಅಂತಂದೇಳಿ ತೊಗೊಂಡೋಗಿದ್ದೆ. ಆ್ಯಂಡ್ ಹೋಗ್ಬೇಕಾದ್ರೆ ತೊಗೊಂಡೋಗಿ ಮತ್ತು ಆ ಬೇಕ್ರಿಯಲ್ಲಿ ಮಯುಗೆ ಏನಾದರೂ ಕೊಡ್ಸ್ಕೊಂಡು ಹೋಗೋಣ ಅಂತಂದೇಳಿ ಕೇಕ್ ಮತ್ತು ಬಿಸ್ಕೆಟ್, ಅಲ್ಲ ಸಾರಿ, ಬ್ರೆಡ್ ಅದೆಲ್ಲ ಕೊಡಿಸ್ಕೊಂಡು ಹೋದೆ. ಅಲ್ಲಿಂದ ಸೀದಾ ಡೈರೆಕ್ಟ್ ಮನೆಗೆ ಹೋಗಿ ಮತ್ತೆ ಅವರಿಬ್ಬರಿಗೂ ಊಟ ಮಾಡಿಸಿ, ಮಯುಗೂ ಅಮ್ಮಿಗೂ ಇಬ್ಬರಿಗೂ ಊಟ ಮಾಡಿಸಿ, ಅವರಿಬ್ಬರನ್ನು ಸಮಾಧಾನ ಮಾಡಿ, ನನಗೆ ಸಿಕ್ಕಾಪಟ್ಟೆ ಸುಸ್ತಾಗ್ತೈತೆ. ಈ ಒಂದು ಖುಷಿನಲ್ಲಿ ಮನೆಗೆ ಹೋದ್ಮೇಲೆ ನನಗೆ ಸಿಕ್ಕಾಪಟ್ಟೆ ಸುಸ್ತು ಅನ್ನೋದು ಅಲ್ಲಿ ಕಾಣಿಸ್ತು ನನಗೆ. ಬೆಳಗ್ಗೆಯಿಂದ ಮಾಡಿರೋಂಥ ಕೆಲಸಕ್ಕೆ ಅಲ್ಲಿ ಆ ಸುಸ್ತು. ಆ್ಯಂಡ್ ಎಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ನಂಗೆ ನಿಜವಾಗ್ಲೂ ತುಂಬಾ ಹ್ಯಾಪಿಯಾಗಿ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ವಿಡಿಯೋ ಏನಾದರೂ ನಿಮಗೂ ಏನು ಹ್ಯಾಪಿ ಅಂತ ಅನಿಸಿದರೆ, ಸೊ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಅಲ್ಲಿ ಕಾಣ್ತಿರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಆ್ಯಂಡ್ ಏನು ಅಂತಂದೇಳಿ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ? Thank you for watching. Love you all. Bye.